ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನೀನಾದಿನ ನಾಳಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ವೇದನ ಮದುವೆಗೆ ಒಪ್ಪಿಸ್ತೀನಿ ಅಂತ ಹೇಳಿ ವಿಕ್ರಮ್ ವೇದನ್ ಮನೆಯವರಿಗೆ ಮಾತನ್ನು ಕೊಟ್ಟಿರ್ತಾನೆ. ಹಾಗಾಗಿ ವೇದನ ಮನವೊಲಿಸಬೇಕು ಅಂತ ಹೇಳಿ ವಿಕ್ರಮ್ ಟೆರೆಸ್ ಮೇಲೆ ಕರ್ಕೊಂಡು ಹೋಗಿ ವೇದನ ಹತ್ರ, ಬೇತಾಳ ನೀನು ಮದುವೆಗೆ ಒಪ್ಕೊಳ್ಳೇಬೇಕು, ಇಲ್ಲ ಅಂತ ಹೇಳಿದರೆ ನನ್ನ ನನ್ನ ಬಗ್ಗೆ ನಿನಗೆ ಗೊ ಚೆನ್ನಾಗಿ ಗೊತ್ತಲ್ವಾ, ನಾನು ಹೇಗೆ ಮಾಡ್ತೀನಿ ಅಂತ ಹೇಳಿ ನಿನಗೆ ಗೊತ್ತಲ್ವಾ, ಮತ್ತು ನೀನು ಎಷ್ಟೇ ಈ ವಿಕ್ರಮ್ ಬೇಕೇ ಅಂತ ಹೇಳಿದರೂ ಸಹಿತ ನಾನು ನಿನ್ನ ಕೈಗೆ ಸಿಗೋದಿಲ್ಲ ಅಂತ ಹೇಳಿದಾಗ ಬೇ ವಿಕ್ರಮ್ ವೇದ ಹೇಳ್ತಾಳೆ, ಏನು ವಿಕ್ರಮ್ ನನ್ನನ್ನು ಹೆದರಿಸ್ತಾ ಇದೀಯಾ ಅಂತ ಕೇಳಿದಾಗ ವಿಕ್ರಮ್ ಹೇಳ್ತಾನೆ, ಇಲ್ಲ ಈ ನಾನು ಹೆದರಿಸ್ತಾ ಇಲ್ಲ, ನಿಜನೇ ಹೇಳ್ತಾ ಇದ್ದೀನಿ, ಇನ್ಯಾವತ್ತೂ ನಿನ್ನ ಜೊತೆ ನಾನು ಮಾತೇ ಆಡೋದಿಲ್ಲ ಅಂತ ಹೇಳಿ ಹೇಳೋದಕ್ಕೆ ಬಂದೆ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಸರಿ ಹಾಗಾದರೆ ನಿನಗೋಸ್ಕರ ನಾನು ಮದುವೆಗೆ ಒಪ್ಕೊಳ್ತಾ ಇದ್ದೀನಿ, ಆದರೆ ನಂದು ಕೂಡ ಒಂದು ಕಂಡೀಷನ್ ಇದೆ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಏನದು ನಿನ್ನ ಕಂಡೀಷನ್ ಅಂತ ಕೇಳಿದಾಗ ವೇದ ಹೇಳ್ತಾಳೆ, ನಾನು ಮಾತ್ರ ಮದುವೆಗೆ ಒಪ್ಕೊಂಡು ನಾನು ಚೆನ್ನಾಗಿರೋದು ಅಷ್ಟೇ ಸಾಕಾ, ನೀನು ಕೂಡ ಚೆನ್ನಾಗಿರಬೇಕು ಅಲ್ವಾ, ನನ್ನ ಫ್ರೆಂಡ್ ಚೆನ್ನಾಗಿದ್ದರೆ ಮಾತ್ರ ನಾನು ಖುಷಿಯಾಗಿರೋದು ಅಲ್ವಾ, ಹಾಗಾಗಿ ನೀನು ಕೂಡ ಒಂದು ಹುಡುಗಿನ ಪ್ರೀತಿಸ್ತಾ ಇದ್ದೀನಿ ಅಂತ ಹೇಳಿದ್ದೀಯಲ್ವಾ, ಹಾಗಾಗಿ ನೀನು ಆ ಹುಡುಗಿ ಯಾರು ಅಂತ ಹೇಳಿ ಹೇ ನನ್ನ ಜೊತೆ ಹೇಳ್ಕೊ, ನಾನು ಆ ಹುಡುಗಿ ಜೊತೆ ಮಾತಾಡಿ ನಿನ್ನ ಮದುವೆ ನಿನ್ನ ಪ್ರೀತಿನ ಹುಡುಗಿ ಒಪ್ಕೊಳ್ಳುವಾಗ ಮಾಗಿ ಮಾಡಿ ನಿನ್ನನ್ನು ಅವ್ಳ ಜೊತೆ ಕೊಟ್ಟು ಮದುವೆ ಮಾಡಿಸ್ತೀನಿ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಸರಿ ಇದನ್ನು ನೀನು ಮಾಡುವಂತೆ ನೀನು ಹೇಳಿದಾಗೆ ನಾನು ಖಂಡಿತ ಕೇಳ್ತೀನಿ, ಹಾಗೆ ಒಂದೇ ದಿನ ಒಂದೇ ಮದುವೆ ಮಂಟಪದಲ್ಲಿ ಒಟ್ಟಿಗೆ ನಡೆಯುತ್ತೆ ಖುಷಿನ ಅಂತ ಕೇಳಿದಾಗ ವೇದ ಹೇಳ್ತಾಳೆ, ಸರಿ ವಿಕ್ರಮ್ ಇವಾಗ ನನಗೆ ತುಂಬಾ ಖುಷಿ ಆಯಿತು ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಸರಿ ಹಾಗಾದರೆ ಈ ವಿಷಯನ ನಾವು ಮನೆಯವರಿಗೆ ಹೇಳಬೇಕು, ಮನೆಯವರೆಲ್ಲರೂ ಕೂಡ ಕಾಯ್ತಾ ಇದ್ದಾರೆ ಅಂತ ಹೇಳಿ ವಿಕ್ರಮ್ ವೇದನ ಕೆಳಗಡೆ ಕರ್ಕೊಂಡು ಬಂದು ಎಲ್ಲರನ್ನು ಕರೆದು ವಿಷಯನ ಹೇಳ್ತಾನೆ. ಆವಾಗ ಮನೆಯಲ್ಲಿ ಎಲ್ರಿಗೂ ಕೂಡ ತುಂಬಾ ಖುಷಿ ಆಗುತ್ತೆ. ನಂತರ ವೇದ ಹೇಳ್ತಾಳೆ, ವಿಕ್ರಮ್ ನನ್ನ ಕಂಡೀಷನ್ ನೆನಪಿದೆ ಅಲ್ವಾ ನಿನಗೆ, ನನ್ನ ಕಂಡೀಷನ್ಗೆ ನೀನು ಒಪ್ಕೊಂಡ್ರೆ ಮಾತ್ರ ನಾನು ಮದುವೆಗೆ ಒಪ್ಕೊಳ್ಳೋದು ಅಂತ ಹೇಳಿದೆ ಅಲ್ವಾ ಅಂತ ಹೇಳಿದಾಗ ವೇದನ ಅಮ್ಮನಿಗೆ ಗಾಬರಿಯಾಗಿ, ಏನು ವೇದ ಇದರಲ್ಲೂ ಕಂಡೀಷನ್ ಇದೆಯಾ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಅಮ್ಮ ಹಾಗೇನೂ ಇಲ್ಲ, ನೀನು ಭಯಪಡುವಂಥದ್ದು ಏನೂ ಇಲ್ಲ, ನಾನು ಸಣ್ಣ ಪುಟ್ಟ ಕಂಡೀಷನ್ ಅಷ್ಟೇ, ನೀನೇನು ಯೋಚನೆ ಮಾಡಬೇಡ, ನನ್ನ ಮದುವೆ ಆಗೇ ಆಗುತ್ತೆ ಆಯಿತಾ ಅಂತ ಹೇಳಿದಾಗ ಮತ್ತೆ ಎಲ್ಲರೂ ಕೂಡ ತುಂಬಾ ಖುಷಿಯಾಗಿರ್ತಾರೆ. ನಂತರ ವಿಕ್ರಮ್ ಮನೆಗೆ ಹೋಗ್ತಾನೆ. ಈ ಕಡೆ ವೇದನಿಗೆ ಹುಡುಗನ ಕಡೆಯವರಿಗೆ ಬರಬೇಕು ಅಂತ ಹೇಳಿ ವೇದನ ಅಮ್ಮ ಮತ್ತು ಪಾಪ ಇಬ್ಬರು ಕೂಡ ಮಾತಾಡಿಕೊಂಡು ವಿಶ್ವನ ಅಮ್ಮನಿಗೆ ಕಾಲ್ ಮಾಡ್ತಾರೆ. ನಂತರ ವಿಶ್ವ ವಿಶ್ವನ ಅಮ್ಮ ಹಾಗೆ ವಿಶ್ವನ ತಂಗಿ ಎಲ್ಲರೂ ಕೂಡ ವೇದನ ಹುಡುಗಿ ನೋಡುವ ಶಾಸ್ತ್ರಕ್ಕಾಗಿ ಮನೆಗೆ ಬರ್ತಾರೆ. ಆವಾಗ ವೇದನಿಗೆ ವಿಶ್ವ ತಾನ ತನ್ನ ತಾನು ಮದುವೆ ಆಗ್ತಿರುವ ಹುಡುಗ ವಿಶ್ವನೇ ಅಂತ ತಿಳಿದು ವೇದನಿಗೆ ತುಂಬಾ ಬೇಜಾರಾಗುತ್ತೆ. ನಂತರ ಅಮ್ಮನ ಕರ್ಕೊಂಡು ಒಳಗಡೆ ಹೋಗಿ ಹೇಳ್ತಾಳೆ, ಅಮ್ಮ ಒಂದು ಮಾತು ನನ್ನ ಹತ್ರ ನಿನಗೆ ಹೇಳಬೇಕು ಅಂತ ಅನಿಸಿಲ್ವಾ, ವಿಶ್ವ ಸರ್ನ ಯಾಕೆ ಈ ಮನೆಗೆ ಕರೆಸಿದ್ದು, ನಾನು ವಿಶ್ವ ಸರ್ನ ಮದುವೆ ಆಗ್ತೀನಿ ಅಂತ ನೀನು ಹೇಗೆ ಅಂದ್ಕೊಂಡೆ, ನನಗೆ ವಿಶ್ವ ಸರ್ನ ಮದುವೆ ಆಗಲಿಕ್ಕೆ ಸ್ವಲ್ಪನೂ ಇಷ್ಟ ಇಲ್ಲಮ್ಮ ಅಂತ ಹೇಳಿದಾಗ ವೇದನ ಅಮ್ಮ ಹೇಳ್ತಾರೆ, ವೇದ ಮಗಳೇ ನನಗೆ ನಿನ್ನನ್ನು ವಿಶ್ವನಿಗೆ ಕೊಟ್ಟು ಮದುವೆ ಮಾಡಬೇಕು ಅಂತ ಹೇಳಿ ತುಂಬ ಆಸೆ ಇದೆ, ಅದಕ್ಕೋಸ್ಕರ ನಾನು ವಿಶ್ವ ಸರ್ ಹತ್ರ ಇಲ್ಲಿಗೆ ನಿನ್ನನ್ನು ಹುಡುಗಿ ನೋಡುವ ಶಾಸ್ತ್ರಕ್ಕೋಸ್ಕರ ಬರಲಿಕ್ಕೆ ಹೇಳಿದ್ದು, ನನ್ನಿಷ್ಟಕ್ಕೆ ನೀನು ಬೆಲೆ ಕೊಡುವುದಿಲ್ವಾ ಅಂತ ಹೇಳಿದಾಗ ವೇದ ತುಂಬಾ ಬೇಜಾರು ಮಾಡಿಕೊಂಡು ಸುಮ್ಮನಾಗ್ತಾಳೆ.
ನಂತರ ವೇದನಮ್ಮ ಹೇಳ್ತಾರೆ, ವೇದ ಈ ಸೀರೆ ಉಟ್ಕೊಂಡು ಬೇಗ ಕರ್ಕೊಂಡು ಬಾ, ಸೌಂದರ್ಯ ನೀನೇ ಅವಳನ್ನು ಬೇಗ ಕರ್ಕೊಂಡು ಹೊರಗಡೆ ಬರಬೇಕು ಅಂತ ಹೇಳಿ ಹೊರಗಡೆ ಹೋಗ್ತಾರೆ. ನಂತರ ಸೌಂದರ್ಯನ ಹತ್ರ ವೇದ ಹೇಳ್ಕೊಂಡು ಅತ್ತಾಗ ಸೌಂದರ್ಯ ಹೇಳ್ತಾಳೆ, ಯಾಕೆ ವೇದ ನಿನಗೆ ಮದುವೆ ಆಗಲಿಕ್ಕೆ ಒಪ್ಪಿಗೆ ಇದೆ ಅಲ್ವಾ, ಅಂದಮೇಲೆ ನೀನು ಇವಾಗ ವಿಶ್ವ ಸರ್ ಬಂದಿದ್ದಾರೆ ಮದುವೆಗೆ ಒಪ್ಕೊಳ್ಳೇಬೇಕು ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಇಲ್ಲ ಅಕ್ಕ ನನಗೆ ವಿಶ್ವ ಸರ್ನ ಮದುವೆ ಆಗಲಿಕ್ಕೆ ಸ್ವಲ್ಪನೂ ಇಷ್ಟ ಇಲ್ಲ ಅಂತ ಹೇಳಿದಾಗ ಸೌಂದರ್ಯ ಹೇಳ್ತಾಳೆ, ಯಾಕೆ ವೇದ ನಿನ್ನ ಮನಸ್ಸಲ್ಲಿ ಬೇರೆ ಯಾರಾದರೂ ಇದ್ದಾರಾ ಅಂತ ಕೇಳಿದಾಗ ವೇದ ಇಲ್ಲ ಅಕ್ಕ ಹಾಗೇನೂ ಇಲ್ಲ, ಆದರೆ ನನಗೆ ವಿಶ್ವ ಸರ್ನ ಮದುವೆ ಆಗಲಿಕ್ಕೆ ಇಷ್ಟ ಇಲ್ಲ ಅಂತ ಹೇಳಿದಾಗ ವೇ ಸೌಂದರ್ಯ ಹೇಳ್ತಾಳೆ, ಹಾಗಾದರೆ ವೇದ ನಿನ್ನ ಮನಸ್ಸಲ್ಲಿ ಯಾರೂ ಇಲ್ಲ ಅಂತ ಹೇಳ್ತಿದ್ಯಲ್ಲ, ನೀನು ಈ ಮದುವೆಗೆ ಒಪ್ಕೊಳ್ದೆ ಈ ವಿಶ್ವ ಸರ್ನ ನೋಡಲಿಕ್ಕೆ ಒಂದು ವಿಶ್ವ ಸರ್ನ ಮದುವೆ ಆಗಲಿಕ್ಕೆ ಒಪ್ಕೊಳ್ದೆ ನಿನಗೆ ಬೇರೆ ದಾರಿನೇ ಇಲ್ಲ ಅಂತ ಹೇಳಿದಾಗ ವೇದನಿಗೆ ಏನು ಮಾಡಬೇಕು ಅಂತ ಗೊತ್ತಾಗದೆ ಸೈಲೆಂಟಾಗಿ ರೆಡಿ ಆಗ್ತಾಳೆ. ನಂತರ ಸೌಂದರ್ಯ ಅಂದ್ಕೊಳ್ತಾಳೆ, ವೇದ ನಿನ್ನ ಮನಸ್ಸಲ್ಲಿ ವಿಕ್ರಮ್ ಬಿಟ್ಟರೆ ಬೇರೆ ಯಾರೂ ಇಲ್ಲ, ಆದರೆ ನಿನಗೆ ಆ ಸತ್ಯನ ಒಪ್ಕೊಳ್ಳಿಕ್ಕೆ ನೀನು ರೆಡಿ ಇಲ್ಲ ಅಷ್ಟೇ, ನೀನು ನಿಜವಾಗ್ಲೂ ವಿಕ್ರಮ್ ವಿಕ್ರಮ್ನ ಇಷ್ಟಪಡ್ತಿದ್ದೀಯಾ ವೇದ, ದಯವಿಟ್ಟು ನಿನ್ನ ಮನಸ್ಸಲ್ಲಿ ಏನಿದೆ ಅಂತ ಹೇಳಿ ನನ್ಕೊ ನನ್ನ ಹತ್ರ ನನ್ನ ಜೊತೆ ಆದರೂ ಹೇಳ್ಕೊ ವೇದ ಅಂತ ಸೌಂದರ್ಯ ಮನಸ್ಸಲ್ಲೇ ಹೇಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ವೇದ ತನ್ನ ಮನಸ್ಸಲ್ಲಿ ಯಾರಿದ್ದಾರೆ ಅಥವಾ ವಿಶ್ವ ಸರ್ನ ಮದುವೆ ಆಗಲಿಕ್ಕೆ ನನಗೆ ಇಷ್ಟನೇ ಇಲ್ಲ ಅಂತ ಹೇಳಿ ಮನೆಯವರೆಲ್ಲರ ಮುಂದೆನೂ ಹೇಳ್ತಾಳೆ ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದ.